ಜನಸಂಖ್ಯೆ ನಿಯಂತ್ರಣದ ಬಗ್ಗೆ ಜಾಗೃತಿ ಮೂಡಿಸಿ ವಿಕಾಸ್. ಹೆಚ್ಚು ಮಕ್ಕಳಾದರೆ ಗುಣಮಟ್ಟದ ಜೀವನ ನೀಡಲು ಕಷ್ಟವಾಗುವುದರಿಂದ ಜನಸಂಖ್ಯೆ ನಿಯಂತ್ರಣದ ಬಗ್ಗೆ ಪ್ರತಿಯೊಬ್ಬರೂ ಜಾಗೃತಿ ಮೂಡಿಸಬೇಕು ಎಂದು ಬಿಬಿಎಂಪಿ ಆಯೋಗದ ವಿಭಾಗದ ವಿಶೇಷ ಆಯುಕ್ತ ಸುರತ್ಕಲ್ ವಿಕಾಸ್ ಕಿಶೋರ್ ಹೇಳಿದರು. ಬಿಬಿಎಂಪಿ ಪುರಭವನದಲ್ಲಿ ಗುರುವಾರ ಆಯೋಜಿಸಿದ್ದ ವಿಶ್ವ ಜನಸಂಖ್ಯಾ ದಿನಾಚರಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿ, ವಿಶ್ವ ಜನಸಂಖ್ಯಾ ದಿನದ ಅಂಗವಾಗಿ ಜನಸಂಖ್ಯಾ ನಿಯಂತ್ರಣ, ಕುಟುಂಬದ ಆಯೋಜನೆಗಳು ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಸಾಕ್ಷ್ಯಚಿತ್ರ, ರೀಲ್ಸ್, ಪೋಸ್ಟರ್ ಸಿದ್ಧಪಡಿಸುವ ಕುರಿತು ಏರ್ಪಡಿಸಿದ್ದ ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. Doctor Syed Siddaraju Madani, doctor Nirmala Bungi, doctor Padmini Prasad, Shashidhar Kote, Shiva Bargur ಉಪಸ್ಥಿತರಿದ್ದರು. ಸಮಾಜ ಸೇವಕ ವೀರಪ್ಪನಿಗೆ ನಾಳೆ ಅಭಿನಂದನೆ. ಎಂಬತ್ತರ ವಸಂತ ಪೂರೈಸಿದ ಕಲಾವಿದ, ಮುಖ್ಯಮಂತ್ರಿಗಳಿಂದ ಸನ್ಮಾನ ಸಮಾರಂಭ. ಸಮಾಜ ಸೇವಕರು, ಕೆಎಸ್ಆರ್ಟಿಸಿ ನಿವೃತ್ತ ಉಪ ಮುಖ್ಯ ಉಪ ಮುಖ್ಯ ಕಚೇರಿ ವ್ಯವಸ್ಥಾಪಕ ಕಲಾವೀರ ವೀರಪ್ಪ ಅವರಿಗೆ ಎಂಬತ್ತೈದು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಜುಲೈ ಹದಿಮೂರರಂದು ನಗರದ the Devaraja Urs ಭವನದಲ್ಲಿ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಗುರುವಾರ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ವೀರಪ್ಪ, ಎಂಬತ್ತೈದನೇ ಅಭಿನಂದನಾ ಸಮಿತಿಯ ಅಧ್ಯಕ್ಷ ಎಚ್. ಎಂ. ರೇವಣ್ಣ ಅವರು, ಹೊಸಕೋಟೆ ತಾಲೂಕಿನ ನಂದನಗುಡಿ ಹೋಬಳಿಯ ಸಕನೂರಿನಲ್ಲಿ ಪ್ರೌಢಶಾಲೆ ಮುಗಿಸಿ ಬೆಂಗಳೂರಿಗೆ ಬಂದ ವೀರಪ್ಪ ಅವರು ಕೆಎಸ್ಆರ್ಟಿಸಿಯಲ್ಲಿ ಸಣ್ಣ ಕೆಲಸಕ್ಕೆ ಸೇರಿ ನಿವೃತ್ತಿ ವೇಳೆ ಅದೇ ಸಂಸ್ಥೆಯ ದೊಡ್ಡ ಸ್ಥಾನವನ್ನು ಅಲಂಕರಿಸಿದರು. ಬಡತನದಿಂದ ಮೇಲೆ ಬಂದ ಅವರ ಜೀವನ ಚರಿತ್ರೆ ಕುರಿತು ಅಭಿನಂದನಾ ಗ್ರಂಥ ಸರಣಿಯ ಬಿಡುಗಡೆ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸನ್ಮಾನಿಸಲಿದ್ದಾರೆ ಎಂದು ತಿಳಿಸಿದರು. ಬಡವರ ಹಸಿವಿನ ಸಂಕಟ ಅನುಭವಿಸಿದವರು ಸಮಾನ ಮನಸ್ಕರ ಜೊತೆ ಸೇರಿ ಏಳು ವರ್ಷದಿಂದ ನಿಮ್ಹಾನ್ಸ್ ಆಸ್ಪತ್ರೆ ಬಳಿ ನೂರಾರು ರೋಗಿಗಳು ಮತ್ತು ಅವರ ಸಂಬಂಧಿಕರಿಗೆ ವಾರಕ್ಕೆ ಐದು ದಿನ ಉಚಿತ ಉಪಹಾರ ನೀಡುತ್ತಿದ್ದಾರೆ. ಹೀಗೆ ಅನೇಕ ಸಮಾಜ ಸೇವೆ ಮಾಡುತ್ತಿರುವ ಅವರ ಕುರಿತಾದ ಕಿರುಚಿತ್ರವನ್ನು ಸಚಿವ ರಾಮಲಿಂಗಾರೆಡ್ಡಿ ಬಿಡುಗಡೆ ಮಾಡುತ್ತಿದ್ದಾರೆ. ಸಚಿವ ಭೈರತಿ ಸುರೇಶ್ ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ ಎಂದು ರೇವಣ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ವೀರಪ್ಪ ಸಮಿತಿ ಪ್ರಧಾನ ಕಾರ್ಯದರ್ಶಿ ಬಿ. ಎಸ್. ಶಶಿಧರ ಉಪಸ್ಥಿತರಿದ್ದರು. ಅದೇ ರೀತಿ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಶಾಖೆಗಳಲ್ಲಿ ವಿಶೇಷ ರಿಯಾಯಿತಿ. ನಗರದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಆಷಾಢ ಮಾಸದ ಪ್ರಯುಕ್ತ ತನ್ನ ಆರು ಶಾಖೆಗಳಲ್ಲಿ ಆಭರಣಗಳ ಖರೀದಿ ಮೇಲೆ ಗ್ರಾಹಕರಿಗೆ ವಿಶೇಷ ರಿಯಾಯಿತಿಗಳನ್ನು ಘೋಷಿಸಿದೆ. ಆಷಾಢ ಮಾಸದಲ್ಲಿ ಆಭರಣ ಖರೀದಿಸುವ ಪ್ರತಿ ಗ್ರಾಹಕರಿಗೂ ಭರ್ಜರಿ ರಿಯಾಯಿತಿ ನೀಡುತ್ತಿದೆ. ವಜ್ರದ ಆಭರಣಕ್ಕೆ ಖರೀದಿಗೆ ವಜ್ರದ ಮೌಲ್ಯದ ಶೇಕಡಾ ಹತ್ತರಷ್ಟು ರಿಯಾಯಿತಿ, ಚಿನ್ನದ ಆಭರಣಗಳ ಮೇಕಿಂಗ್ ಚಾರ್ಜಸ್ ಮೇಲೆ ಶೇಕಡಾ ಹತ್ತರಷ್ಟು ರಿಯಾಯಿತಿ ಮತ್ತು ಬೆಳ್ಳಿ ಆಭರಣಗಳ ಖರೀದಿಯ ಮೇಲೆ ಶೇಕಡಾ ಹತ್ತರಷ್ಟು ರಿಯಾಯಿತಿ ನೀಡಿದೆ.
ಆಷಾಢ ಮಾಸದ ಈ ಸಂದರ್ಭದಲ್ಲಿ ವಿಶೇಷ ರಿಯಾಯಿತಿಯನ್ನು ಸಹ ನೀಡುತ್ತಿದ್ದೇವೆ. ಈ ಎಲ್ಲ ಕೊಡುಗೆಗಳು ನಮ್ಮ Basavagudi, H S R layout, Yelahanka, K R Pura ಮತ್ತು ನಾಗರಬಾವಿ ಶಾಖೆಗಳಲ್ಲಿ ಲಭ್ಯವಿದೆ. ಗ್ರಾಹಕರು ತಮ್ಮ ಸಮೀಪದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಶಾಖೆಗೆ ಭೇಟಿ ನೀಡಿ ಈ ಕೊಡುಗೆಯನ್ನು ಸದುಪಯೋಗಿಸಿಕೊಳ್ಳಿ ಎಂದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಲೀಕ ಟಿ ಎಂ ಶರಣ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಎರಡು ವರ್ಷದ ಮಗುವಿನ ಚಿಕಿತ್ಸೆಗೆ ದಿನೇಶ್ ಗುಂಡೂರಾವ್ ನೆರವು. ಸ್ನಾಯು ಬಲ ಕ್ಷೀಣಿಸುವ ಕಾಯಿಲೆ, ನಲವತ್ತೆಂಟು ಲಕ್ಷ ನೆರವು. ಸ್ನಾಯು ಬಲ ಕ್ಷೀಣಿಸುವ ದೌರ್ಬಲ್ಯ ಉಂಟಾಗುವ ಸೈಯನ್ ಮುಲಕರ್ ಆಟ್ರೋಫಿ ಕಾಯಿಲೆಯಿಂದ ಬಳಲುತ್ತಿರುವ ಆರ್ಯನ್ ವೆಂಬ ಮಗುವಿಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ನಲವತ್ತು ಲಕ್ಷದ ಉಚಿತ ಚಿಕಿತ್ಸೆ ಕೊಡುಗೆ ನೆರವಾಗಿದ್ದಾರೆ. ಸಚಿವರು Indira Gandhi Institute of Child Health ಮತ್ತು Care and Protection of Technology Trust ಎಂಬ ಎನ್ಜಿಒ ಮೂಲಕ ಆರ್ಯನ್ಗೆ ಜೀವಮಾನದ ಔಷಧಿ ಉಪಯೋಗಿಸಲು ಒಪ್ಪಂದ ಮಾಡಿಕೊಂಡಿದ್ದಾರೆ. ಅಪರೂಪದ ಈ ಕಾಯಿಲೆಯಿಂದ ಮಗುವಿಗೆ ನಡೆಯಲು ಹಾಗೂ ಉಸಿರಾಟ ತೊಂದರೆ ಉಂಟಾಗುತ್ತದೆ. ಪ್ರಸ್ತುತ ರಿಫಾರ್ಮ್ ಔಷಧ ಚಿಕಿತ್ಸೆ ನೀಡಲಾಗುತ್ತಿದ್ದು, ಮಗು ಇಪ್ಪತ್ತು ಕೆಜಿ ತಲುಪಿದಾಗ ಚಿಕಿತ್ಸೆ ವೆಚ್ಚವು ಎಪ್ಪತ್ತು ಲಕ್ಷ ಏರುವ ನಿರೀಕ್ಷೆ ಇದೆ. ನೆರವು ನೀಡಿದವರು ಪೇ ಮೂಲಕ ಮೋಹಿನಿ ದಾನ ಮಾಡಬೇಕು ಹಾಗೂ ಜೊತೆಗೆ ಆರ್ಯನ್ ಮೂರ್ತಿ ಖಾತೆ ಇಷ್ಟು I D B I bank ಖಾತೆಗೆ ನೆರವು ನೀಡಬಹುದು.